ಓಹೋ, ಮಾಡೋದೆಲ್ಲ ಮಾಡಿಬಿಟ್ಟು ಹೆಂಗೆ ಬಿದ್ದವಳೆ ನಾಯಿ ಥರ. ಈ ಗೀತಾ, ಗೀತಾ, ಈ ಗೀತಾ, ಕಿವಿ ಕೇಳಿಸಲ್ವಾ? ಎದೋಳೆ.
ಹ್ಞೂ, ನಿದ್ದೆ ಮಾಡೋಕ್ಕೂ ಬಿಡಲ್ಲ. ಅಲ್ಲ ಸುಭಾಷ್, ಏನ್ ನಿಮ್ ಪ್ರಾಬ್ಲಮ್ಮು? ಏನು ಅಲ್ಲ, ನಿಮ್ದೇ ನಿದ್ದೆ ಮಾಡೋಕ್ಕೂ ಬಿಡಲ್ವಲ್ಲ, ಏನ್ ಹಿಂಗ್ ರೋಸ್ತಾ ಇದೀಯಾ?
ಓ, ನನ್ನ ನೆಮ್ಮದಿನ ಹಾಳು ಮಾಡಿಬಿಟ್ಟು ನೀನು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕು ಅಲ್ವಾ?
ಏನು, ನಿನ್ ನೆಮ್ಮದಿನ ನಾನು ಹಾಳು ಮಾಡಿದ್ನ? ಏನ್ ಮಾತಾಡ್ತಾ ಇದೀಯ? ಹುಚ್ಚಿಡ್ದಿದ್ಯಾ ನಿನ್ಗೆ?
ಅಮ್ಮ ತಾಯಿ, ಹುಚ್ಚು ನನಗಿಡ್ದಿದೆ ನನಗೆ. ಎಂಥ ಹುಚ್ಚಿಡ್ದು ನೀನು ಕಟ್ಕೊಬಿಟ್ನು ಅಂತ ಅನ್ನಿಸ್ತಿದೆ ಇವಾಗ ನನಗೆ. ಅಲ್ಲ, ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ ನಿನಗೆ? ಥೂ, ನಿನ್ನ ಜನ್ಮಕ್ಕೆ ನಾಚಿಕೆ ಆಗಬೇಕು. ಅಲ್ಲ, ರಾಹುಲ್ ಹತ್ರ ಏನೇನು ಮಾತಾಡಿದ್ಯಾ ನೀನು?
ಅಯ್ಯೋ, ಇವನ್ಗೆಲ್ಲ ಗೊತ್ತಾಯ್ತಾ?
ಈ, ನಿನ್ನೆ ಕೇಳ್ತಾ ಇರೋದು, ರಾಹುಲ್ ಹತ್ರ ಏನೇನು ಮಾತಾಡಿದ್ಯಾ ಹೋಗಿ ನೀನು?
ನಾನೇನ್ ಮಾತಾಡ್ದೆ? ನಾನೇನು ಮಾತಾಡಿಲ್ಲ, ಬರೀ ಕ್ಷಮೆ ಕೇಳಕ್ ಹೋಗಿದ್ದೆ ಅಷ್ಟೇ.
ಎಷ್ಟು ಸುಳ್ಳು ಹೇಳ್ತೀಯೆ, ಎಷ್ಟು ಸುಳ್ಳು ಹೇಳ್ತೀಯಾ? ನಿಂಗೇನು ಅನ್ಸಲ್ವಾ? ನಿಂಗೊಂದು ಚೂರಾದರೂ ಮಾನ ಮರ್ಯಾದೆ ಇದ್ರೆ ಇಂಥ ಕೆಲಸ ಮಾಡ್ತಾ ಇಲ್ಲ ನೀನು. ರಾಹುಲ್ ನಿನ್ನನ್ನು ಮದುವೆ ಆಗಬೇಕಾ? ಒಬ್ಳು ನನ್ನ ಹೆಂಡತಿಯಾಗಿ ಈ ಥರ ಹೋಗಿ ಅವನ ಹತ್ರ ಎಲ್ಲ ಮಾತಾಡಿದ್ಯಲ್ಲ, ನಾಚಿಕೆ ಆಗಲ್ವಾ ನಿನಗೆ? ಲಕ್ಷ್ಮಿ ಅವ್ರ ಕಂಡ್ರೆ ಏನಕ್ಕೆ ಅಷ್ಟು ದ್ವೇಷ ನಿನಗೆ? ಅವರಿಬ್ಬರು ನೆಮ್ಮದಿಯಾಗಿರೋದು ನಿನ್ನ ಕಣ್ಣಿಂದ ನೋಡೋಕ್ಕಾಗಲ್ಲ ಅಲ್ವಾ? ಹೊಟ್ಟೆ ಉರಿ ಅಲ್ಲ ನಿನಗೆ?
ಏಯ್, ಜಾಸ್ತಿ ಮಾತಾಡ್ಬೇಡ. ಹೌದು ಕಣೋ, ಆ ಲಕ್ಷ್ಮಿ ಕಂಡ್ರೆ ನಂಗೆ ಆಗೋದೇ ಇಲ್ಲ. ಲಕ್ಷ್ಮಿ ಏನು, ನಿನ್ ಕಂಡ್ರೆ ನನ್ಗೆ ಆಗೋದೇ ಇಲ್ಲ. ಥೂ, ನಿನ್ ಮನೇಲಿ ನಾನು ಸಾಯೋದ್ ಬಂದೈತೆ. ಇನ್ನೊಂದು ಸ್ವಲ್ಪ ದಿನ ಅಷ್ಟೇ, ನಾನೇ ನಿನ್ ಜೊತೆ ಇರ್ಬೇಕು ಅಂತ ಇಲ್ಲ, ಹೋಗ್ತೀನಿ ನನ್ನ ಪಾಡಿಗೆ ನಾನು.
ಏ, ಸ್ವಲ್ಪ ದಿನ ಯಾಕೆ ಇರಬೇಕು? ಇವಾಗಲೇ ತೊಲಗ್ತಾರೋ ನನ್ನ ಮನೆಯಿಂದ. ನೋಡು, ನಿನ್ನಂಥವ್ಳು ನಾನು ಫಸ್ಟು ಡೈವರ್ಸ್ ಕೊಡ್ತೀನಿ ನಿಂಗೆ, ತಗೊಂಡು ತೊಲಗೆ.
ನೀನೇನೋ ನನಗೆ ಕೊಡೋದು, ನಾನೇ ನಿನಗೆ ಕೊಡ್ತೀನಿ ಕಣೋ. ಡೈವರ್ಸ್ನ ತಗೊಂತಿ, ಕೊಡ್ತೀನಿ ತಗೊಳ್ಳೋ. ನೋಡು, ನಿನ್ನಂಥವಳ ಜೊತೆ ಯಾವಳು ಬದುಕ್ತಾಳೆ? ಥೂ, ಒಂದು ಮನೆ ಕೆಲಸವನ್ನ ಹಾಕ್ಸು ಅಂತ ಎಷ್ಟು ದಿನದಿಂದ ಕೇಳ್ತಾ ಇದ್ದೀನಿ, ಒಂಚೂರಾದ್ರೂ ತಲೆ ಕೆಡಿಸ್ಕೊಂಡೈತ್ಯಾ ಹೇಳು? ನೀನ್ ಏನ್ ಚೆನ್ನಾಗಿ ನೋಡ್ಕೋತಾ ಇದೀಯ ನನ್ನ? ನಾನೇನ್ ಎಷ್ಟು ದೊಡ್ಡ ಶ್ರೀಮಂತರ ಮನೇಲಿ ಬೆಳೆದವಳು, ಅಂಥವಳನ್ನ ಕರ್ಕೊಬಂದು ಇಲ್ಲಿ ಮನೆ ಕೆಲಸ ಮಾಡಿಸ್ತಾ ಇದೀಯಾ? ನಾಚಿಕೆ ಆಗಲ್ವಾ ನಿನಗೆ?
ಏ, ನಾಚಿಕೆ ನನಗೆ ಯಾಕೆ ಆಗಬೇಕು? ನನಗೆ ಯಾಕೆ ಆಗಬೇಕು? ಗಂಡನ ಮನೆ ಕೆಲಸ ಮಾಡೋಕ್ಕೆ ನಿನಗೇನು ದೊಡ್ಡ ರೋಗನಾ ಹೇಳು? ಎಲ್ಲ ಹೆಣ್ಮಕ್ಳು ಮಾಡಲ್ವಾ? ನಿನ್ಗೇನು ಬಂದಿದೆ? ಮಾಡ್ಕೊಂಡು ಹೋಗು. ಲಕ್ಷ್ಮಿ ಅಂತ ದೊಡ್ಡ ಮನೇಲಿದ್ರು ಲಕ್ಷ್ಮಿ ಅವ್ರು ಕೆಲಸ ಮಾಡಲ್ವಾ? ನೋಡಿ ಕಲ್ತ್ಕೋ ಅವ್ರೊಂದು ಸ್ವಲ್ಪ ಆದರೂ. ಏನು ಅದೇನು ಜನ್ಮನೋ ನಿಂದಂತೂ. ನಿನ್ನಂಥವಳನ್ನ ನಾನು ನಂಬಿ ಮದುವೆ ಆದ್ನಲ್ಲ, ಅದೆಷ್ಟೇ ಕಷ್ಟ ಇದ್ರೂ ಜೊತೆಲಿ ಇರ್ತೀನಿ ಅಂತ ಡೈಲಾಗ್ ಹೊಡಿತಾ ಇದ್ದಲ್ಲ, ಅದನ್ನು ಕೇಳಿ ಮದುವೆ ಆದೆ. ಇಲ್ಲಾಂದ್ರೆ ನಿನ್ನನ್ನು ಯಾವ ನನ್ನ ಮಗ ಕಟ್ಕೋತಾ ಇದ್ದ. ಥೂ, ತೊಳಗೆ ಫಸ್ಟು.
ನೋಡು, ತುಂಬಾ ಮಾತಾಡ್ತಾ ಇದೀಯಾ. ನಾನು ಯಾರು ಏನು ಅಂತ ಗೊತ್ತಿಲ್ಲದೆ ಮಾತಾಡ್ತಾ ಇದೀಯಾ. ಇಷ್ಟು ದಿನ ಏನೋ ಸಹಿಸ್ಕೋತಾ ಇದ್ದೆ, ಇನ್ಮೇಲೆ ಹೇಳ್ತೀನಿ ಕಣೋ, ನೀನಂದ್ರೆ ನನ್ಗೆ ಇಷ್ಟನೇ ಇಲ್ಲ. ಸುಮ್ಮನೆ ನಾಟಕ ಆಡ್ಕೊಂಡಿದ್ದೀನಷ್ಟೇ, ನಿನ್ನ ಮನೇಲಿ ಏನೋ ಇರ್ಬೇಕಲ್ಲ ಅಂತ ಇದ್ದೀನಷ್ಟೇ. ಅದ್ ಬಿಟ್ರೆ ನಿನ್ ಮೇಲೆ ಯಾವ ನನ್ ಗಂಡ ಅದು ಇದು ಅಂತೆಲ್ಲ ಅನ್ಕೊಂಡು ಇಲ್ವೇ ಇಲ್ಲ. ನಿನ್ ತಾಲಿನ ತಗೋ, ಕಿತ್ತು ಬಿಸಾಕ್ತೀನಿ, ತಗೊಂಡು ಹೋಗ್ತಾ ಇರೋಳು.
ಕೊಡೆ ನನ್ನ ತಾಲಿ ಅದು. ನಾ ಕೊಟ್ಬಿಟ್ಟು ನಡೀತಾ ಇರೆ, ನಾನೆಲ್ಗೆ ಹೋಗ್ಲಿ? ನೀನು ತೊಲಗು ಮೊದಲು ನನ್ನ ಮನೆಯಿಂದ. ಎಲ್ಲೂ ಗತಿ ಇಲ್ಲದೆ ಬಂದು ಬಿದ್ದಿದ್ಯಾ, ಅದ್ರಲ್ಲೂ ನಾಟಕ ಬೇರೆ ಆಡ್ತಿದ್ಯಾ?
ಮಾತಿನ ತೊಲಗು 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 ಅಂತ ಇರೋದು ನನಗೆ ಮನೆ ಇಲ್ಲದೆ ಗತಿ ಇಲ್ಲದೆ ಬಂದಿದ್ದೀನಿ ಅನ್ಕೊಂಡಿದ್ಯಾ? ನಮ್ಮ ಅಪ್ಪನ ಆಸ್ತಿ ಬೇಕಾದಷ್ಟಿದೆ, ನಾನು ಒಬ್ಬಳೇ ಮಗಳು, ಗೊತ್ತಾಯ್ತಾ? ನನ್ಗೆ ಗೊತ್ತು ಕಣೋ ನನ್ನ ಜೀವನ ಹೆಂಗ್ ಮಾಡ್ಬೇಕು ಅಂತ. ನಾನೇ ನಿನ್ನ ಹತ್ರ ಹೇಳಿಸ್ಕೊಂಡು ಮಾಡ್ಬೇಕಾಗಿಲ್ಲ.
ಹೌದು, ಈ ದುರಾಂಕಾರಕ್ಕೇನು ಕಮ್ಮಿ ಇಲ್ಲ. ತೊಲಗೆ ಮೊದಲು, ಜಾಸ್ತಿ ಮಾತಾಡಬೇಡ ನನ್ನ ಹತ್ರ ನೀನು.
ಈ ಹೋಗ್ತೀನಿ ಕಣೋ, ಹೋಗ್ತೀನಿ. ಫಸ್ಟ್ ಡೈವರ್ಸ್ ಕೊಡು, ಆಮೇಲೆ ಹೋಗ್ತೀನಿ ನಾನು. ಏನು ಸಹಾಯ ಕೊಲೆ ಮಾಡಬೇಕು ಅಂತ ಇದೆಯಾ?
ಅದು ಮಾಡೋಕ್ಕೂ ನಿನ್ಗೆ ಯೋಗ್ಯತೆ ಇಲ್ಲ ಕಣೆ. ನಿನ್ನ ಕೈಲಿ ಕೊಲೆ ಮಾಡಿಸ್ಕೊಳ್ಳೋಕ್ಕೂ ನಿನ್ಗೇನು ಯೋಗ್ಯತೆ ಇಲ್ಲ, ಗೊತ್ತಾಯ್ತಾ? ಅಲ್ಲೋದ್ರೆ ಅವಳು ಕಾಟ, ಇಲ್ಲಿ ಬಂದರೆ ಇವಳು ಕಾಟ. ಥೂ.
ಅಲ್ಲೋದ್ರೆ ಅವಳ ಕಾಟ ಅಂದ್ರೆ? ಓಹೋ, ಗರ್ಲ್ ಫ್ರೆಂಡ್ ಬೇರೆ ಇದ್ದಾಳೋ ನಿನ್ಗೆ? ಓ, ಅನ್ಕೊಂಡಿದ್ದೆ ಅದೊಂದು ಕಮ್ಮಿ ಆಗಿ ಇಲ್ವಲ್ಲ ನಿಂಗೆ ಅಂತ. ಇರ್ತಾಳೆ ಬಿಡು, ನೀನೇನು ಸಾಮಾನ್ಯತನಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು.
ಈ ನ್ಯಾಲ್ಗೆ ಬಿಗಿಡ್ದು ಮಾತಾಡು. ಏನು ಹಂಗೆ ಮಾತಾಡ್ತಾ ಇದೆಯಾ ನೋಡು. ನನಗೆ ಯಾವ ಗರ್ಲ್ ಫ್ರೆಂಡು ಇಲ್ಲ, ಯಾವಳು ಇಲ್ಲ. ಏನೋ ನಿನ್ನ ಜೀವನದಲ್ಲಿ ನೀನು ಒಬ್ಳನ್ನ ಇಷ್ಟಪಟ್ಟು ಮದುವೆ ಆಗಿದ್ದಕ್ಕೆ ಅನುಭವಿಸ್ತಾ ಇದ್ದೀನಿ. ನೀನು ಇನ್ನೊಬ್ಳನ್ನ ಬೇರೆ ಎಲ್ಲಿ ಇಷ್ಟಪಡೋಕೆ ಹೋಗ್ಲಿ? ತೊಲಗೆ ಫಸ್ಟು, ತಲೆ ತಿನ್ನಬೇಡ ನನಗೆ. ನನಗೆ ಸಾವಿರ ಟೆನ್ಷನ್, ಸಾವಿರ ಕೆಲಸ ಇರುತ್ತೆ. ಅಂಥದ್ರಲ್ಲಿ ಮನೆಗೆ ಬಂದರೆ ನಿಂದೊಂದು ಕಾಟ.
ಬಿಡು ಬಿಡು, ನೀನು ಭಾರಿ ಒಳ್ಳೆಯವನು ಅನ್ನೋ ಥರ ಶೋ ಆಫ್ ಕೊಡಕ್ಕೆ ಬರಬೇಡ ನನ್ನ ಮುಂದೆ. ನೀನೇನು ಸಾಮಾನ್ಯದನಲ್ಲ ಅಂತ ನನಗೂ ಚೆನ್ನಾಗಿ ಗೊತ್ತೈತೆ. ಹೋಗಲು, ನಿನ್ ಜೊತೆ ಯಾವ ಜೀವನ ಮಾಡ್ತಾರೆ? ಥೂ, ಇಂಥ ಮನೇಲಿ ಇಂಥ ಇದ್ರಲ್ಲಿ ಜೀವನ ಮಾಡೋಕ್ಕಾಗುತ್ತಾ?
ಏನಾಗಿದೆಯೇ? ಏನಾಗಿದೆ ನನಗೆ? ಸ್ವಂತ ಮನೆ ಮಾಡಿದ್ದೀನಿ ನೋಡು. ನಿನಗೆ ಭಾಳ ಯೋಗ್ಯತೆ ಇಲ್ಲ ಅಂತ ಹೇಳು. ಅಂಥದ್ರಲ್ಲಿ ನನ್ನನ್ನು ಯಾಕೆ ಬ್ಲೇಮ್ ಮಾಡ್ತಾ ಇದೆಯಾ? ತೊಲಗಂಗಿದ್ರೆ ಮನೆಯಿಂದ ಆಚೆ ಫಸ್ಟ್ ತೊಲಗು. ನಿನ್ನನ್ನು ಕಟ್ಕೊಂಡು ಜೀವನದಲ್ಲಿ ಒಂದು ದೊಡ್ಡ ತಪ್ಪು ಮಾಡಿಬಿಟ್ಟೆ ನಾನಂತೂ. ನನ್ನ ಗೆಳೆಯನ ಮಾತು ಕೇಳಬೇಕಿತ್ತು ನಾನು. ನಿನ್ನನ್ನು ಕಟ್ಕೊಂಡು ಅನುಭವಿಸೋದು ಬಂದೈತೆ.
ಜಾಸ್ತಿ ಮಾತಾಡ್ಬೇಡ, ಗೊತ್ತಾಯ್ತಾ? ಅಮ್ಮ ನಾಳೆ ಬರ್ತಾಳೆ, ನನ್ನ ಕರ್ಕೊಂಡು ಹೋಗ್ತಾಳೆ. ಅಲ್ಲಿವರೆಗೂ ಬಾಯಿ ಮುಚ್ಕೊಂಡು ಇದ್ಬಿಡು, ಗೊತ್ತಾಯ್ತಾ?
ಏನಾದ್ರು ಮಾಡ್ಕೊಂಡು ಹಾಳಾಗೋಗು. ನಿನ್ನಂಥವಳಿಗೆ ಯಾವಳು ಹೇಳ್ತಾಳೆ? ಬೇಡದೇ ಇರೋರ ಮೇಲೆಲ್ಲ ದ್ವೇಷ ಸಾಧಿಸ್ಕೊಂಡು ಬೇರೆಯವ್ರನ್ನ ನೋಡಿ ಹೊಟ್ಟೆ ಉರಿ ಪಡೋದೇ ಆಯಿತು. ನಿನ್ನ ಜೀವನನೂ ಇದೆ, ನೀನು ನೆಟ್ಟು ಬಾಳ್ಬೋದು ಅನ್ನೋದು ಯೋಚನೆ ಬರಲ್ವಾ ನಿನ್ನ ತಲೆಗೆ? ಹಾಂ?
ಹೋಗಲು, ನಾನು ಯಾಕೆ ನಿನ್ ಜೊತೆ ಬಾಳ್ಬೇಕು ಅಂತ ಕರ್ಮ ನನ್ಗೇನ್ ಬಂದಿದೆ? ನನ್ನ ಮದುವೆ ನಿನ್ ಮನೆ ಕೆಲಸ ಅಂತ ಗೊತ್ತಾದಾಗಲೇ ನಾನು ನಿನ್ಗೆ ಬರಕ್ ಇಷ್ಟ ಇರಲಿಲ್ಲ. ಏನೋ ನಮ್ಮಪ್ಪ ಒಳ್ಳೆ ಲೂಸ್ ಥರ ಆಡ್ತೈತಲ್ಲ ಅಂತ ನಿನ್ ಮನೆಗೆ ಬಂದಿದ್ದಷ್ಟೇ. ಅದು ಬಿಟ್ರೆ ನಿನ್ ಜೊತೆ ಬಾಳ್ಬೇಕು ಅಂತ ಯಾವ ತಲೆಯಲ್ಲಿ ಇದೇ ಇಲ್ಲ ನನಗೆ. ಅಂತ ಕರ್ಮ ನನಗೇನು ಬಂದಿಲ್ಲ ಮನೆ ಕೆಲಸದವನ ಜೊತೆ ಬದುಕೋ ಕೆಲಸ.
ಎಲ್ಲ ಒಂದಿನ ನಿನ್ನ ದುರಾಂಕಾರ ಅಡ್ಗುತ್ತೆ ಕಣೆ, ಅಡ್ಗುತ್ತೆ, ನೋಡ್ತಾ ಇರು. ನಿನ್ನನ್ನು ಏನೋ ಅಂದ್ಕೊಂಡಿದ್ದೆ, ನೀನು ಇಷ್ಟು ನಿಂತು ಚೀಪ್ ಅಂತ ನಂಗೆ ಗೊತ್ತಿರಲಿಲ್ಲ. ರಾಹುಲ್ನ ಹೋಗಿ ಆ ಥರ ಎಲ್ಲ ಮಾತಾಡಿದ್ಯಲ್ಲ, ಆ ಥರ ಯೋಚನೆ ತಾನೇ ಹೆಂಗೆ ಬರುತ್ತೆ ನಿನಗೆ ಬೇರೆಯವ್ರ ಗಂಡನ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದು? ಥೂ, ನಾಚಿಕೆ ಆಗಲ್ವಾ ಗೀತಾ ನಿನಗೆ? ನಿನ್ನ ಹೆಂಡ್ತಿ ಅಂತ ಹೇಳ್ಕೊಳ್ಳೋಕೆ ನಂಗೆ ಅಸಹ್ಯ ಆಗ್ತಿದೆ.
ಅಷ್ಟೇ, ನಿನ್ನಂಥ ಮನೆ ಕೆಲಸದವನ್ನ ನನ್ನ ಗಂಡ ಅಂತ ಹೇಳ್ಕೊಳ್ಳೋಕೆ ನಾಚಿಕೆ ಆಗುತ್ತೆ, ಗೊತ್ತಾಯ್ತಾ? ಅದಕ್ಕೆ ನಾನು ಒಂದ್ಸರಿನೂ ಊರಿಗೆ ಹೋಗಿಲ್ಲ ಇನ್ನು. ನಿನ್ನಂಥವನ್ನ ಥೂ, ಅಸಹ್ಯ. ನೀನು ಅಸಹ್ಯ ಕಣೋ, ನಾನು ಯಾಕೆ ನಿಂಗೆ ಅಸಹ್ಯ ಅನ್ಸ್ತೀನಿ? ನನ್ನಂತ ನೋಡು, ನಾನು ಎಷ್ಟು ಚೆನ್ನಾಗಿದ್ದೀನಿ. ಪುಣ್ಯ ಮಾಡಿದ್ಯಾ ನನ್ನಂಥವಳ ಮದುವೆ ಆಗೋಕ್ಕೆ. ನಿನ್ನ ನಿನಗೆ ನಾಚಿಕೆ ಆಗುತ್ತಾ? ಯಾವ ಬಾಯಲ್ಲಿ ಹೇಳ್ತೀಯೋ?
ಬರೇ ರೂಪ, ದುಡ್ಡು, ಆಸ್ತಿ, ಅಂತಸ್ತು ಅಷ್ಟೇ ಬೇಕು ಅಲ್ವಾ? ಜೀವನ ಪೂರ್ತಿ ಅದೇ ಇರುತ್ತೆ. ನಾನು ನೋಡ್ತೀನಿ ಕಣೆ ಬದುಕಿದ್ರೆ, ಗೊತ್ತಾಯ್ತಾ?
ಕಣೋ, ದುಡ್ಡು, ಆಸ್ತಿ, ಅಂತಸ್ತು ಇದ್ರೇನೆ ಎಲ್ಲರೂ ನಮ್ಮ ಜೊತೆ ಇರೋದು, ಗೊತ್ತಾಯ್ತಾ? ಅದನ್ನ ತಿಳ್ಕೊ ಫಸ್ಟ್ ನೀನು.
ನಡಿಯಲೇ, ನನಗೆ ಪಾಠ ಕಲ್ಸಕ್ಕೆ ಬರಬೇಡ ನೀನು. ನಂಗೆ ಗೊತ್ತೈತೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ನಿನ್ನ ಹತ್ರ ಹೇಳಿಸ್ಕೊಂಡು ಬದುಕಬೇಕಾದ್ರೂ ಅವಶ್ಯಕತೆ ನನಗಿಲ್ಲ. ನಾನು ನನ್ನ ಸ್ವಂತ ಬುದ್ಧಿಯಿಂದ, ನನ್ನ ಸ್ವಂತ ಕೆಲಸದಿಂದ ಬದುಕ್ತಾ ಇದ್ದೀನಿ. ನನ್ನ ಸ್ನೇಹಿತ ಅದೆಷ್ಟೇ ದೊಡ್ಡ ಶ್ರೀಮಂತ ಆಗಿರ್ಬೋದು, ಆದರೆ ಯಾವತ್ತೂ ನಾನು ದುಡ್ಡು ತಿನ್ನೋನೇ ಹೊರತು ಇನ್ನೊಬ್ಬರು ಆಸ್ತಿಗೆ ಆಸೆ ಪಡೋನಲ್ಲ. ತಿಳ್ಕೋದು ಫಸ್ಟು. ನೀನು ನನ್ನಂತೆಯೇ ಅಂತ ನಾನು ನಿನ್ನ ಮದುವೆ ಆದೆ ಹೊರತು ನೀನು ಇಂಥ ಚೀಪ್ ಮೆಂಟಾಲಿಟಿ ಅವಳು ಅಂತ ಗೊತ್ತಾಗಿದ್ರೆ ಅವತ್ತೇ ಉಗಿದು ಬಿಡ್ತಾ ಇದ್ದೆ. ಏನೋ ನನ್ನ ಗೆಳೆಯನ ಲೈಫ್ ಸರಿ ಹೋಗ್ಬೇಕಲ್ಲ ಅಂದ್ಬಿಟ್ಟು ನಿನ್ನನ್ನು ಕಟ್ಕೊಂಡು ಇವತ್ತು ನಾನು ಅನುಭವಿಸೋ ಪರಿಸ್ಥಿತಿ ಬಂದಿದೆ. ಪರವಾಗಿಲ್ಲ, ತೊಲಗ್ತಾರೆ ನನ್ನ ಮನೆಯಿಂದ ನೀನು.
ಇದು ಕಣೋ ಚೀಪ್ ಮೆಂಟಾಲಿಟಿ ನಂದಲ್ಲ. ಹೋಗ್ತೀನಿ ಕಣೋ, ಹೋಗ್ತೀನಿ. ನಿನ್ನ ಮನೇಲೆ ಏನು ನಾನು ಇದ್ಬಿಡಲ್ಲ. ಫಸ್ಟ್ ನೀನ್ ಹತ್ರ ಡೈವರ್ಸ್ ತಗೊಂಡು ಹೋಗ್ತೀನಿ. ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನಾನು ಯಾಕೆ ನಿನ್ ಜೊತೆ ಬದುಕ್ಲಿ? ನಿನ್ನಂತವನ ಜೊತೆ ನಾನು ಬದುಕ್ಬೇಕಾ? ಛೀ ಛೀ, ಅಸಹ್ಯ. ನಾನು ಯಾಕೆ? ನನಗೆ ಅಂತ ಕರ್ಮ ಏನೂ ಇಲ್ಲಪ್ಪ. ಹೋಗ್ತಾ ಇದ್ದೀನಿ ನಾನು. ನಾಳೆ ಅಮ್ಮ ಬರ್ತಾಳೆ, ಅಮ್ಮನ ಜೊತೆ ಹೋಗ್ತೀನಿ ನಾನು. ಅಷ್ಟೊಂದು ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ. ಈ ದರಿದ್ರ ಮನೇಲಿ ಯಾವಳು ಇರ್ತಾಳೆ?
ಆಗಲೇ ತೊಲಗು, ಯಾರು ಬೇಡ ಅಂದರು? ನಿಮ್ಮಮ್ಮ ಬರೋವರೆಗೂ ಯಾಕೆ ಕಾಯ್ತೀಯಾ? ಹೋಗು, ತೊಲಗು ಇಲ್ಲಿಂದ ಫಸ್ಟು. ನಿನ್ನ ಮುಖ ನೋಡೋಕ್ಕೂ ಅಸಹ್ಯ ಆಗುತ್ತೆ. ನನ್ನ ಸ್ನೇಹಿತರು ನನ್ನ ಹತ್ರ ಈ ಥರ ಎಲ್ಲ ಮಾತಾಡಿದೆ ಅಂತ ನೆನೆಸ್ಕೊಂಡ್ರೆ ಮೈ ಉರಿತಾ ಇದೆ ನನಗೆ.
ಏಯ್, ಹೋಗಲು. ಅದು ನನ್ನ ಲೈಫು, ನನ್ನ ಇಷ್ಟ. ನೀನು ಯಾರು ಅದೆಲ್ಲ ಕೇಳಕ್ಕೆ?
ಹಾಂ, ಹಂಗಿದ್ಮೇಲೆ ನನ್ನ ಯಾಕೆ ಕಟ್ಕೊಂಡಿದ್ದೆ?
ಅಂದ್ರೆ ನನ್ನ ಹಣೆ ಬರ ನೆಟ್ಕಿರ್ಲಿಲ್ಲ. ನೀನು ರಾಹುಲ್ ಅನ್ಕೊಂಡು ಮದುವೆ ಆಗಿದ್ದು. ಅದನ್ನ ಸ್ವಲ್ಪ ತಲೆಗಿಡ್ಕೊ ಫಸ್ಟು. ನಿನ್ ಮೇಲೆ ನನ್ಗೆ ಯಾವ ಲವ್ ಇಲ್ಲ. ಛೀ, ಮಾತಾಡ್ತಾನೆ, ನಾಚಿಕೆ ಮಾನ ಮರ್ಯಾದಿಲ್ವಾ ಅಂತ ಕೇಳ್ತಾನೆ. ಇವನ್ಗೊಂದು ಗತಿ ಕಾಣಿಸ್ಬೇಕು. ನೋಡ್ಕೋತೀನಿ, ನೋಡ್ಕೋತೀನಿ. ನಿನ್ನ ಮನೆಯಿಂದ ಫಸ್ಟ್ ತೊಲಗ್ತೀನಿ, ಆಮೇಲೆ ನಿನ್ಗೊಂದು ಗತಿ ಕಾಣಿಸ್ತೀನಿ ಕಣೋ, ಕಾಣಿಸ್ತೀನಿ. ನನ್ನನ್ನು ಎಷ್ಟು ಗೋಳುಕೊಂಡಿದ್ಯಾ ನೀನು? ಥು.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.